ಹಲೋ ನಮಸ್ತೆ, ನಾನಿವಾಗ ಬಿರಿಯಾನಿ ಮಾಡ್ತಾಯಿದ್ದೀನಿ, ಬನ್ನಿ ಮಾಡುವ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಮತ್ತು ಈರುಳ್ಳಿನ ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ಥರ ಗ್ರೇವಿಗಳನ್ನ ಮಾಡ್ಕೊಳ್ಬೇಕು. ಅದನ್ನು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಹೋಗ್ತೀನಿ. ನಾನು ಇಲ್ಲಿ ಒಗ್ಗರಣೆಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತಂದರೆ, ಚಕ್ಕೆ, ಲವಂಗ, ಮತ್ತು ಒಂದು ಸ್ವಲ್ಪ ಸೋಂಪು, ಬೇ ಲೀಫು, ಮತ್ತು ಕಲ್ ಕಲ್ಲುವ್ವ, ಯಾಲಕ್ಕಿ. ಇದು ಬಂದು ಜಾಕಾಯಿನ ಸ್ವಲ್ಪ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು. ಮರಾಠಿ ಮೊಗ್ಗು, ಸ್ಟಾರ್ ಹೂವು ಕೂಡ ಹಾಕೊಬೋದಾಗಿತ್ತು, ಬಟ್ ಅದು ನನಗೆ ಸಿಕ್ಕಿಲ್ಲ. ನಾನು ಇಷ್ಟು ಕೂಡ ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಮಿಸ್ ಆಗಿರೋದು ಅಂತಂದರೆ ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಮಿಸ್ ಆಗಿದೆ, ನನ್ನ ಹತ್ರ ಇರಲಿಲ್ಲ. ಮತ್ತು ಸ್ಟಾರ್ ಹೂವು ಕೂಡ ನನ್ನ ಹತ್ರ ಇರಲಿಲ್ಲ. ನನ್ನ ಹತ್ರ ಇಷ್ಟಿರೋದನ್ನ ನಾನು ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೋಸ್ಕರ. ಬನ್ನಿ ನೋಡ್ತಾ ಹೋಗೋಣ ಹೇಗೆ ಮಾಡೋದು ಅಂತ. ಏನು ಮಾಡ್ತಾಯಿದ್ದೀನಿ ಅಂದರೆ, ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಮತ್ತು ಲವಂಗ ಮತ್ತು ಚಕ್ಕೆ ಇಷ್ಟು ಹಾಕ್ಕೊಂಡು ನಾನೀಗ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಇನ್ನೊಂದು ಮಸಾಲಾಗೋಸ್ಕರ ಏನು ತೊಗೊಂಡಪ್ಪ ತೊಗೊಂಡಿದ್ದೀನಪ್ಪ ಅಂದರೆ, ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಸ್ವಲ್ಪ ತೊಳೆದಿರೋ ಕೊತ್ತಂಬರಿ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ನಾನು ಈ ಖಾರನ ರೆಡಿ ಮಾಡಿ ಇಟ್ಕೊಂಡೆ, ಪೇಸ್ಟ್ ಮಾಡಿ ಇಟ್ಕೊಂಡೆ. ಇವಾಗ ಮತ್ತೆ ಈಗ ನಾನು ಟೊಮೊಟೊ ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ವೈಸು ಜಾಸ್ತಿ ಮಾಡ್ಕೊತೀನಿ ಅಂದರೆ ಇನ್ನೂ ಒಂದು ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡು ಟೊಮೊಟೊ ದಪ್ಪ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಈಗ ಇದು ಬಂದು ರೆಡ್ ಕಲರ್ ಆಗುತ್ತೆ. ನೀವು ಏನಾದರೂ ಅಕಸ್ಮಾತು ಗ್ರೀನ್ ಕಲರಲ್ಲಿ ಮಾಡ್ತೀನಿ ಅಂತ ಅಂದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಬೋದು, ಪುದೀನ ಆ್ಯಡ್ ಮಾಡ್ಕೊಬೋದು. ಕಲರ್ ವೈಸು ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಥರ ಆದರೆ. ಈಗ ನೋಡಿ ಫೈನಲ್ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಟೊಮೊಟೊ ಮತ್ತು ಖಾರದ ಪುಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ವಾವ್, ನೋಡ್ತಾ ಇರ್ಬೋದು ಕಲರು ಸಖತ್ತಾಗಿ ಕಲರ್ ಕಾಣಿಸ್ತಾ ಇದೆ. ಕೊತ್ತಂಬರಿ ಹಚ್ಚಿಟ್ಕೊಂಡಿದ್ದೀನಿ, ಪುದೀನ ಹಚ್ಚಿಟ್ಕೊಂಡಿದ್ದೀನಿ. ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ಸ್ಪೈಸಸ್ ಎಲ್ಲ ಜೊತೆಗೆ ಇಟ್ಕೊಂಡಿದ್ದೀನಿ. ಇದಕ್ಕೇನು ನಾವು ಎಕ್ಸ್ಟ್ರಾ ನಾವು ಪೌಡ್ರು ಆ್ಯಡ್ ಮಾಡೋಂಗೆ ಇರಲ್ಲ, ಯಾಕಂದರೆ ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ನೋಡ್ತಾ ಇರಿ ಹೇಗೆ ಮಾಡೋದು ಅಂತ. ನೋಡಿ ನನ್ನ ಮಗಳು ಯಾವ ಥರ ಕಾಯ್ಕೊ ಕೂತಿದ್ದಾಳೆ. ಏನಕ್ಕಮ್ಮ ಹಂಗೆ ಕೂತಿದ್ಯಾ ನೀನು?
ಹೊಟ್ಟೆ ಹಸಿತೈತೆ. ನಮ್ಮಮ್ಮ ಚಿಕನ್ ಮಾಡೋದು ಇಷ್ಟ, ಅದಕ್ಕೆ ನಮ್ಮಮ್ಮ ಕಾಯ್ತಿದ್ದೀನಿ ನಾನು. ಅದಕ್ಕೆ ಲೈಕ್ ಕರೆ ಸಬ್ಸ್ಕ್ರೈಬ್. ಬಾಯ್.
ಅವಳು ಹೇಳ್ತಾ ಇರೋದು ಏನಾದರೂ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಅವಳು ಹೇಳ್ತಾ ಇರೋದು ಏನಂದರೆ, ಹೊಟ್ಟೆ ಹಸಿತೈತೆ, ನನಗೆ ಅಮ್ಮ ಮಾಡೋ ಚಿಕನ್ ತುಂಬ ಇಷ್ಟ, ಅದಕ್ಕೆ ನಾನು ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾಳೆ. ನಾನು ಹೇಳ್ತೀನಲ್ಲ ಅದನ್ನೇ ಕಾಪಿ ಮಾಡಿಕೊಂಡು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದಾಳೆ ನನ್ನ ಮಗಳು. ಏನು ಮಾಡಬೇಕು ಮಗನೇ?
Like and ಫ್ರೈ.
ಹಿಂಗಲ್ಲ, ಹಿಂಗೆ. ಹಾಂ, ಗುಡ್ ಗರ್ಲ್. ನಾನೀಗ ಒಂದು ತಪ್ಪಲೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಗೆ ಯಾವ ಥರ ಬೇಕು, ಇಲ್ಲ ಕುಕ್ಕರಲ್ಲೂ ಕೂಡ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೋದು. ತುಪ್ಪದಿಂದ ಸ್ವಲ್ಪ ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಸ್ವಲ್ಪ ನಾರ್ಮಲಾಗಿ ಎಣ್ಣೆನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಎಣ್ಣೆನೂ ಸ್ವಲ್ಪ ಹಾಕಿದೆ. ಎಣ್ಣೆ ಹಾಕಾದ್ಮೇಲೆ ಅದು ಕಾಯಕ್ಕೆ ಬಿಡೋಣ. ಕಾಯ್ದಾದ್ಮೇಲೆ ನಾವೀಗ ಎಣ್ಣೆ ಮತ್ತು ತುಪ್ಪ ಕಾಯಿತು. ನೀವು ಎಷ್ಟೋ ಥರ ಮಾಡೋದನ್ನ ನೋಡಿದ್ದೀರಾ ಬಿರಿಯಾನಿನ, ಅದರಲ್ಲೇನು ಸ್ಪೆಷಲ್ ಇಲ್ಲ. ಬಟ್ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಎಲ್ಲನೂ ಒಂದೇ ಇಂಗ್ರೀಡಿಯೆಂಟ್ಸೇ ಹಾಕೋದು. ನಂತರ ಯಾರು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಬಟ್ ಇದು ನಾನು ನಾನು ಎಲ್ಲಿ ನೋಡಿಕೊಂಡೆ ಅಂತಂದರೆ ನಮ್ಮ ಅಮ್ಮಯಿಂದ ಸ್ವಲ್ಪ ನೋಡಿಕೊಂಡೆ, ಇನ್ನು ನಮ್ಮ ಅಕ್ಕಯಿಂದ ಸ್ವಲ್ಪ ನೋಡಿ ಎರಡೂ ಮಿಕ್ಸ್ ಮಾಡಿ ನಾನು ಕ ಕಲ್ತಿದ್ದು ಇದನ್ನು. ಟೇಸ್ಟ್ ಮಾತ್ರ ಸೂಪರಾಗಾಗುತ್ತೆ. ಈಗ ಬೇ ಲೀಫು ಮತ್ತು ಸೊಂಪು ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಸ್ಪೈಸಸ್ ಎಲ್ಲ ಹಾಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಈಗ ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನೇನು ಮಾಡ್ತೀನಿ ಅಂದರೆ ಒಗ್ಗರಣೆಗೆ ಎಣ್ಣೆಗೆ ಈರುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಇಷ್ಟು ಕೂಡ ನಾನು ಅಲ್ಲಿಗೆ ಆ್ಯಡ್ ಮಾಡ್ಕೋತೀನಿ. ಘಾಟ್ ಬರ್ತಾಯಿದೆ. ಆನಿಯನ್ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಪುದೀನ ಆ್ಯಡ್ ಮಾಡ್ಕೋತೀನಿ. ಅದಾದಮೇಲೆ ಕೊತ್ತಂಬರಿ. ಇದನ್ನೆಲ್ಲ ಹಾಕಿ ನಾವು ಫಸ್ಟೇ ಚೆನ್ನಾಗಿ ಸ್ಪ್ರೇ ಫ್ರೈ ಮಾಡೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ, ಚಿಕನ್ಗೂ ಚೆನ್ನಾಗಿ ಘಮ ಇಟ್ಕೊಳ್ಳುತ್ತೆ. ಸೊ ಆ ಇದಕ್ಕೋಸ್ಕರ ಫಸ್ಟೇ ನಾನು ಸೊಪ್ಪುಗಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಮಸಾಲಗಳೆಲ್ಲ ರೆಡಿಯಾಗಿದೆ. ಈಗ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾ ಹೋಗ್ತೀನಿ. ಈಗ ಈರುಳ್ಳಿ, ಪುದೀನ, ಕೊತ್ತಂಬರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ.
ಇದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಈಗ ಬೆಳ್ಳುಳ್ಳಿನೂ ಚೆನ್ನಾಗಿ ಬಿಟ್ಟು ನೀವು ನೋಡ್ತಾ ಇರ್ಬೋದು ಎಣ್ಣೆ ಬಿಡ್ತಾ ಇದೆ. ಇವಾಗ ನಾನು ಅದಕ್ಕೆ ಚಿಕನ್ ಆ್ಯಡ್ ಮಾಡ್ಕೋತೀನಿ. ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ತೊಳೆದಿಟ್ಕೊಂಡಿರೋ ಚಿಕನ್ನ ಅರಿಶಿನ ಹಾಕಿ ಕ್ಲೀನಾಗಿ ತೊಳೆದಿದ್ದೀನಿ. ಈಗ ಮತ್ತೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ನೀರು ಬೀಳೋವರೆಗೂ ಬಾಡಿಸ್ಕೊಳ್ಳೋಣ.
ಆಯ್ತಾ?
ಈಗಿದು ಚಿಕನ್ನು ಸ್ವಲ್ಪ ಮ್ಯಾರಿನೇಟ್ ಆಗಬೇಕಲ್ವಾ, ಸ್ವಲ್ಪ ಅದಕ್ಕೆ ನಾನು ರುಚಿಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ನಾವು ನೀರು ಹಾಕಿದ್ಮೇಲೂ ಕೂಡ ನಾವು ಇನ್ನೊಂದು ಸತಿ ಉಪ್ಪು ಹಾಕೋಬೇಕು. ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ ಉಪ್ಪು. ಇದೊಂದು ಆದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಸ್ಪೈಸಸ್ನ ಹಾಕ್ತೀನಿ. ನೋಡಿ, ಈಗ ಚಿಕನ್ನು ಸ್ವಲ್ಪ ನೀರು ಬಿಟ್ಕೊಂಡಿದೆ. ಈಗ ಇದಕ್ಕೆ ನಾನು ನಾನು ರುಬ್ಬಿಟ್ಕೊಂಡಿರೋದು ಫಸ್ಟು ಇದಕ್ಕೆ ಏನೇನಪ್ಪ ಹಾಕಿದ್ದೀನಿ ಅಂದರೆ ಈರುಳ್ಳಿ ಮತ್ತು ಧನಿಯಾ ಪೌಡ್ರು ಮತ್ತು ಕೊತ್ತಂಬರಿನ ಹಾಕಿ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ತಾಯಿದ್ದೀನಿ.
ಆಯ್ತಾ?
ಇದು ಸ್ವಲ್ಪ ಚೆನ್ನಾಗಿ ಅದು ಹೀರ್ಕೊಂಡ್ಮೇಲೆ ಮತ್ತೆ ಈಗ ನಾನು ರುಬ್ಕೊಂಡಿರೋ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಪೌಡ್ರು ಎರಡು ಸೇರಿಸಿ ರುಬ್ಕೊಂಡಿರೋ ಅಂಥದ್ದನ್ನು ಹಾಕ್ತೀನಿ.
ಅಮ್ಮ
ನೋಡ್ತಾ ಇರ್ಬೋದು, ಈಗ ಚಿಕನ್ನು ಆ ಗ್ರೇವಿನಲ್ಲಿ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ ಮತ್ತು ಚೆನ್ನಾಗಿ ಸ್ವಲ್ಪ ಬೇಯ್ತಾ ಇದೆ. ಅದಕ್ಕೆ ನಾನು ಈಗ ಏನು ಮಾಡ್ತೀನಿ ಅಂದರೆ ನಾನು ರುಬ್ಬಿಟ್ಕೊಂಡಿರೋ ಟೊಮೊಟೊ ಪ್ಯೂರಿ ಮತ್ತು ಮೆಣಸಿನ್ಕಾಯಿ ಪೌಡ್ರು ಎರಡು ಸೇರಿಸಿ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಈಗ ಇದರಲ್ಲೂ ಕೂಡ ಸ್ವಲ್ಪ ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ನಾನೀಗ ಅಕ್ಕಿನ ಆ್ಯಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಮಸಾಲದಲ್ಲಿ ಚಿಕನ್ನು ಚೆನ್ನಾಗಿ ಬೆಂದಿದೆ. ಆ್ಯಕ್ಚುಲಿ ಈ ಜಾಗಕ್ಕೆ ನಾನೀಗ ಮೊಸರು ಆ್ಯಡ್ ಮಾಡ್ಕೊಬೇಕಾಗಿತ್ತು. ಈಗ ನನ್ನ ಮೊಸರು ತರ್ಸೋಕ್ಕೂ ಆಗ್ತಾಯಿಲ್ಲ, ನನ್ನ ಮಗ ಜೊತೇಲಿಲ್ಲ ಇವತ್ತು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ತೊಳೆದಿರೋ ಅಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಇದನ್ನು ಚೆನ್ನಾಗಿ ಕಲಸಿ ಫೈನಲಾಗಿ ಯಾವ ಥರ ಬರುತ್ತೆ ಬಿರಿಯಾನಿ ಅಂತ ನಿಮಗೆ ತೋರಿಸ್ತೀನಿ. ನಾನೀಗ ಅಕ್ಕಿಗೆ ನೀರನ್ನ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ನೀರನ್ನ ನಾನು ಆ್ಯಡ್ ಮಾಡ್ತೀನಿ. ನಾವು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಆ ನೀರು ಕೂಡ ಆ್ಯಡ್ ಮಾಡಿಬಿಡ್ತೀನಿ, ಯಾಕಂದರೆ ಏನು ವೇಸ್ಟ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಇದನ್ನು ಹಾಕ್ಬಿಟ್ಟು ಇನ್ನೇನು ಕುದಿ ಬರ್ತಾಯಿದೆ ಅಂತಂದಾಗ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಾಕ್ತೀನಿ. ಆವಾಗ ಟೇಸ್ಟು ಇನ್ನೂ ಚೆನ್ನಾಗಿ ಆಗುತ್ತೆ. ಯಾಕೆ ಈ ಥರ ನೀರು ತುಂಬಿ ಇಟ್ಟಿದ್ದೀನಿ ಅಂದರೆ ಸ್ವಲ್ಪ ದಮ್ಲಿ ಅಂತ ಅಂದ್ಬಿಟ್ಟು ಸಣ್ಣ ಉರಿನಲ್ಲೇ ಇಟ್ಟಿದ್ದೀನಿ. ಯಾಕಂದರೆ ಅದು ಸಣ್ಣ ಉರಿನಲ್ಲೇ ದಮ್ಮಿದ್ರೆ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ ಅಂತ. ದಮ್ಮಕ್ಕಿಟ್ಟಿದ್ದ ಬಿರಿಯಾನಿ ರೆಡಿ ಆಯಿತು ಇವಾಗ. ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು, ಇನ್ನೇನು ಚಿಕನ್ ಮಾಡಿದಾಗ ನಾವು ಖಂಡಿತವಾಗಿ ಇದನ್ನು ತಿಂದೇ ತಿಂತೀವಿ, ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರು ಬಂದ ತಕ್ಷಣ ಎಲ್ಲ ಹಾಕ್ಕೊಡೋದಷ್ಟೆ. ವಾವ್, ಎಷ್ಟು ಚೆನ್ನಾಗಿ ಆಗಿದೆ ರೆಸಿಪಿ ಇದು ಬಿರಿಯಾನಿ. ನಾನು ಇನ್ನೊಂದು ಶಾರ್ಟ್ ವಿಡಿಯೋದಲ್ಲಿ ನಾನು ಇದ್ರ ರೆಸಿಪಿ ಕೂಡ ಮಾಡಿ ಹಾಕಿದ್ದೀನಿ. ಇದು ಬಂದು ಬೆಳ್ಳುಳ್ಳಿ ಖಾರ ರೆಸಿಪಿ ಅಂತ ಅಂದ್ಬಿಟ್ಟು ಬರೀ ಮೂರೇ ಇಂಗ್ರೀಡಿಯೆಂಟ್ಸಿಂದ ನಾನು ಮಾಡಿರೋದು. ಇಷ್ಟು ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬಂದ ತಕ್ಷಣ ಅವ್ರಿಗೆ ಟೇಸ್ಟ್ ಕೊಡ್ತೀನಿ, ನೋಡೋಣ ಹೇಗೆ ಅನ್ನಿಸ್ತು ಅಂತ ಕೇಳೋಣ.